ಜಮ್ಮು ಕಾಶ್ಮೀರದಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಭಾರಿ ಮಳೆಗೆ ರಂಬನ್ ಜಿಲ್ಲೆಯ ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲವೆಡೆ ಭೂಕುಸಿತಗಳು ಸಂಭವಿಸಿದೆ. ಭಾರಿ ಮಳೆಯಿಂದಾಗಿ ಉಧಂಪುರ್ ಜಿಲ್ಲೆಯ ಶಾರದಾ ಮಾತಾ ದೇವಸ್ಥಾನದ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಕಿ ಮೋರ್ಹ ಮತ್ತು ರಾಂಬನ್ ಜಿಲ್ಲೆಯ ಮಾರುಗ್ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿದೆ. ಹೆದ್ದಾರಿಯಲ್ಲಿ ಇನ್ನೂ ಭಾರೀ ಮಳೆ ಆಗ್ತಾ ಇದ್ದು ಎಲ್ಲ ರೀತಿಯ ವಾಹನಗಳ ಸಂಚಾರವನ್ನು ಸ್ಥಗಿತಗೊಳಿಸಲಾಗಿದೆ. ಹವಾಮಾನ ಸುಧಾರಿಸುವವರೆಗೆ ಮತ್ತು ರಸ್ತೆ ಸುಗಮವಾಗುವವರೆಗೆ ಜನರು ಪ್ರಯಾಣಿಸದಂತೆ ಜಮ್ಮು ಕಾಶ್ಮೀರ ಸಂಚಾರ ಇಲಾಖೆ ಸೂಚಿಸಿದೆ. ಮತ್ತೊಂದೆಡೆ ಕಿಶ್ತ್ವಾರ್ನ ಮೇಘಸ್ಫೋಟದಲ್ಲಿ ಕಾಣೆಯಾದವರ ಶೋಧ ಕಾರ್ಯ ಮುಂದುವರೆದಿದೆ. ಭಾರೀ ಮಳೆಗೆ ತತ್ತರಿಸಿದ ಜಮ್ಮು ಕಾಶ್ಮೀರ ರಾಂಬನ್ನಲ್ಲಿ ಭೂಕುಸಿತ ಆಗಿರೋದು. ಧರೆಗುರುಳಿದಾವೆ ಬಂಡೆಗಳು. ಧಾರಾಕಾರ ಮಳೆಗೆ ಪ್ರಮುಖ ಹೆದ್ದಾರಿ ಬಂದ್ ಆಗಿರೋದಿಲ್ಲಿ. ಈಗ ಕಾಣೆಯಾದವರ ಹುಡುಕಾಟ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ಕಿಶ್ತ್ವಾರ್ನಲ್ಲಿ ಸಂಭವಿಸಿದ್ದ ಭೀಕರ ಮೇಘಸ್ಫೋಟ.